Hi ಮಾ. Hi, hello, welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಶ್ರೀ ಯಲ್ಲಮ್ಮನ ಹಡ್ಡಲ್ಗಿಯನ್ನು ತುಂಬಿಸ್ತಾ ಇದ್ದೀವಿ. ಸೊ ಈ ಹುಣ್ಣಿಮೆಯಲ್ಲಿ ನಮ್ಮ ಕಡೆ ಮನೆಯಲ್ಲಿ ಹಡ್ಡಲ್ಗಿಯನ್ನು ತುಂಬಿಸ್ತೀವಿ. ಸೊ ಇದು ಮಂಗಳವಾರದ ಲಾಗ್ ಆಗಿರುತ್ತೆ. ಅವ್ರದ್ದು ಒಂದು ಹಡ್ಡಲ್ಗಿ, ಹಾಗೆ ನಮ್ಮದು ಒಂದು ಹಡ್ಡಲ್ಗಿಯನ್ನು ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ಅದಕ್ಕೆ ನೈವೇದ್ಯ ಎಲ್ಲ ಮಾಡಿ ಕುಂಕುಮ ವಿಭೂತಿ ಎಲ್ಲವನ್ನು ಹಚ್ಚಿ ಹಾಗೆ ಇಲ್ಲಿ ಪೂಜೆ ಮಾಡ್ತೀವಿ.
ಜಮನಾಗ ನೀರಿನ ಹಾಕುದ ಈರಣ್ಣ ನಿನ್ನ ಹಾಕುದ, ಗುಡದೆಲ್ಲ ಮಾನಿನ ಹಾಕುದ.
ಸೊ ಪೂಜೆ ಎಲ್ಲ ಮಾಡಿ ಆರತಿ ಬೆಳಗ್ತಾ ಇದ್ದೀವಿ. ನನ್ನ ಮಗ ಕಾಯನ್ನು ನಾನೇ ಹೊಡಿತೀನಿ ಅಂತ ಹಠ ಮಾಡ್ತಾಯಿದ್ದ. ಸೊ ಎಲ್ಲರೂ ನಮಸ್ಕಾರ ಮಾಡಿದ್ವಿ ದೇವರಿಗೆ. ನೋಡಿ, ಕಾಯಿನ ನಾನೇ ಹೊಡಿತೀನಿ ಅಂತ ಹಠ ಮಾಡ್ತಾಯಿದ್ದ. ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ದೇವರ ಸ್ವರೂಪ ಅಂತ ಹೇಳ್ತಾರೆ. ನಾವು ಚಿಕ್ಕಂದ್ರಲ್ಲೇ ಅವರಿಗೆ ಏನು ಕಲಿಸ್ತೀವಿ ಅದೇ ದೊಡ್ಡವರಾಗೋವರೆಗೂ ಬರುತ್ತೆ. ಸೊ ಅದನ್ನೇ ನೋಡಿ, ಅಮ್ಮಗೆ ಕಾಲು ನಮಸ್ಕಾರ ಮಾಡು ಅಂದರೆ ಮಾಡ್ದ. ಈ ರೀತಿ ಸಂಸ್ಕಾರವನ್ನು ಮಕ್ಕಳಲ್ಲಿ ಬೆಳೆಸಬೇಕು, ಇದು ತುಂಬ ಒಳ್ಳೆಯದು. ಹಾಗೆ ತಾಯಿ ನನಗೆ ಸಹ ಆಶೀರ್ವಾದ ಮಾಡಿದರು. ಈ ವಿಡಿಯೋನ ನೋಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೇಗಿರುತ್ತೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ನೋಡಲ್ಲ ಹೆಂಗೆ.
ಕರೆ ಅರ್ಬಿ ಹಾಕ್ಬೇಡವ ನೀನು. ಒಟ್ಟ ಕರೆ ಅರ್ಬಿ ಹಾಕೋಡ. ಏನು ಹೇಳ್ತಾನೆ?
ನೋಡಿದಂತೆ.
ಕೊಡ್ತಾನೆ ನಿನಗೊಂದು. ಪರ ಕೊಡ್ತಾನೆ. ಎಲ್ಲಮ್ಮ ಕೊಡ್ತಾನೆ. ಕರೆ ಅರ್ಬಿ ಹಾಕ್ಬೇಡ. ಕೊಡ್ತಾನೆ, ಕರೆ ಅರ್ಬಿ ಹಾಕ್ಬೇಡ ಒಟ್ಟ. ನಿನ್ನ ಜೀವನ ಪರಾರ್ಥನ ನೀವು ಒಟ್ಟ ಕರೆ ಅರ್ಬಿ ಮುಟ್ಬಾರ್ದು. ನಿಂಬೆ ಏನೈತಿ ಒಂದು.
ಹ್ಞೂ, ಆಯ್ತು.
ಇದನ್ನ ಇಲ್ಲೇ ಒಳಬಾಕಲ್ ಕಟ್ರಿ. ಏನ ನಿತ್ಯ ಯಾರು ಜಳಕ ಮಾಡಿದಾರು ನೀವು ಪೂಜೆ ಮಾಡ್ಬೋದು ಇದನ್ನು. ನಿಮಗೆ ಏನು ಬಂದಿದ್ದೆಲ್ಲ ಹೊರಗೆ ಹೋಗ್ತದೆ. ಏನು ಹೇಳ್ತಾನೆ? ನಿತ್ಯ ಪೂಜೆ ಮಾಡಿ, ಬೇಕಾದ್ರೆ ಪೂಜೆ ಮಾಡ್ರೆ ಇಲ್ಲಿ
ಹ್ಞೂ.
ಅದು ಕಟ್ಟಿ
ಮ್ಯಾಲೆ ಕಟ್ಟಿಬಿಡ್ಲೆ. ಹ್ಞೂ. ಇಲ್ಲಿ ಬಾಕಲ್ ಮ್ಯಾಲೆ ಹಿಂಗೆ. ಹಾಂ.
ಬಾಕಿ ನೀವು ಅದನ್ನ ನಿಮ್ಗೆ ದಾಟಿ ಬರ್ಬೇಕು, ತೆರಿಗೆ ಬರ್ಬೇಕು ಅದು ಸೀದಾ ಒಳಗೆ.
ಹ್ಞೂ ಹ್ಞೂ
ಆದ್ರೆ ಯಾರೋ ಏನೋ ನಿಮ್ಗೆ ಇದು ಮಾಡ್ಬೇಕನ್ನೋ ಹೊರಗೆ ಹೋಗ್ಬೇಕು, ಏನೋ ನಿಮಗೆ
ಹ್ಞೂ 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 ಹ್ಞೂ.
ಒಟ್ಟು ನಿತ್ಯ ಪೂಜೆ ಮಾಡ್ಕೊತ ನಿಮ್ಗೆ ಒಳ್ಳೇದಾಕತಿ.
ಎಲ್ಲರೂ ನಿಧಾನ ಐತಿ ಇಲ್ಲಿ, ಎಲ್ಲ ಆರಾಮೈತಿ.
ನಿಧಾನ ನಿಧಾನ.
ಹಾಂ.
ಅದನ್ನು ಆಕೆಗೆ ಈ ಮುಡಿ ಕೊಡ್ಬೇಕಾಗಿತ್ತು, ಕೊಡಲಿಲ್ಲ.
ಹ್ಞೂ ಹ್ಞೂ
ಹ್ಞೂ, ಚಲೋ ಎಲ್ಲ ಚಲೋ.
ಹ್ಞೂ ಹ್ಞೂ
ಹ್ಞೂ, ನೀನು ಅದನ್ನೇನು ಏನು ತಿಳ್ಕೊಬೇಡ. ನೀನು ಎಲ್ಲ ಅದನ್ನೊಂದು ಹಾಕಬೇಡ ಅಂತ ಹೇಳೀನಿ ಆಕೆಗೆ.
ಹ್ಞೂ.
ಕರಿ ಅರ್ಬಿ ಒಟ್ಟು ಹಾಕಬೇಡ. ಹ್ಞೂ, ಚಲೋ.
ಪೂಜೆ ಎಲ್ಲ ಆದಮೇಲೆ ಮತ್ತೆ ಅವರನ್ನು ಮನೆಗೆ ಬಿಟ್ಟು ಬಂದ್ವಿ. Thanks for watching.